ತನ್ನ ಅತ್ತೆಯ ತಂಗಿಯ ಜೀವ ಉಳಿಸಲು ಹೋಗಿ ತಾನೇ ಉಸಿರು ಚೆಲ್ಲಿದ ಮಂಗಳೂರಿನ ಉಪನ್ಯಾಸಕಿ ಮೂವತ್ಮೂರು ವರ್ಷದ ಅರ್ಚನಾ ಕಾಮತ್ ಅವರ ಕಥೆಯನ್ನ ಕೇಳಿದ್ರೆ ಎಂಥವರ ಕಣ್ಣು ಕೂಡ ತೇವಗೊಳ್ಳುತ್ತೆ. ಅರ್ಚನಾ ನಮ್ಮೆಲ್ಲರನ್ನ ಅಗಲಿ ಮೂರ್ನಾಲ್ಕು ದಿನಗಳೇ ಕಳೆದ್ರು ಇನ್ನೂ ಕೂಡ ಅರ್ಚನಾ ಅವರ ಬಗ್ಗೆ ಒಂದಷ್ಟು ಚರ್ಚೆಗಳು, ಆಕೆಯ ಸ್ಥಿತಿಯ ಬಗ್ಗೆ ಒಂದಷ್ಟು ಜನ ಮಾತನಾಡ್ತಲೇ ಇದ್ದಾರೆ. ಆಕೆ ಯಾಕೆ ಇಂತಹ ನಿರ್ಧಾರವನ್ನ ತೆಗೆದುಕೊಂಡ್ರು? ಅರವತ್ತೈದು ವರ್ಷದ ಸಂಬಂಧಿಗೆ ಆಕೆಯೇ ಲಿವರ್ ನೀಡಬೇಕಾಗಿತ್ತ? ಅಷ್ಟು ಪುಟ್ಟ ಮಗು ಇರಬೇಕಾದ್ರೆ ಯಾಕೆ ಆ ರೀತಿ ನಿರ್ಧಾರವನ್ನ ಅರ್ಚನಾ ಕಾಮತ್ ತೆಗೆದುಕೊಂಡ್ರು? ಹೀಗೆ ಒಂದಷ್ಟು ವಿಚಾರಗಳು ಚರ್ಚೆ ಆಗ್ತಾನೆ ಇದೆ. ಹೀಗಿರುವಾಗಲೇ ಅವರ ಸಾವಿನ ಬಗ್ಗೆ ಅವರ ನಾದಿನಿ ಪ್ರತೀಕ್ಷಾ ಕಾಮತ್ ಮೌನ ಮುರಿದಿದ್ದಾರೆ. ಮಂಗಳೂರಿನ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಿದ್ದ ಅರ್ಚನಾ ಕಾಮತ್ ತಮ್ಮ ಶೇಕಡ ಅರವತ್ತರಷ್ಟು ಲಿವರ್ ಅನ್ನ ತನ್ನ ಅತ್ತೆಯ ತಂಗಿಗೆ ದಾನ ಮಾಡಿದ್ರು. ಆಪರೇಷನ್ ಬಳಿಕ ಎದುರಾದ ಒಂದಷ್ಟು ಸಮಸ್ಯೆಗಳಿಂದಾಗಿ ಅವರು ಸಾವನ್ನಪ್ಪಿದ್ರು. ಇನ್ನು ಬೆಂಗಳೂರಿನ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದ ಅರ್ಚನಾ ಕಾಮತ್ ಅವರ ಅತ್ತೆಯ ತಂಗಿ ಅರವತ್ತೈದು ವರ್ಷದ ಮಹಿಳೆಗೆ ಲಿವರ್ ನೀಡಬೇಕು ಅನ್ನೋ ಉದ್ದೇಶದಿಂದ ಮಂಗಳೂರಿನಲ್ಲಿ ಹದಿನೈದು ದಿನಗಳ ಹಿಂದೆ ಆಪರೇಷನ್ ಅನ್ನ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಅವರ ಶೇಕಡ ಅರವತ್ತರಷ್ಟು ಲಿವರ್ ಅನ್ನ ಕಟ್ ಮಾಡಲಾಗಿತ್ತು. ಆದ್ರೆ ಆಪರೇಷನ್ ನಡೆದ ಬಳಿಕ ಲಿವರ್ ಸೋಂಕಿಗೆ ತುತ್ತಾಗಿದ್ದಾರೆ ಅರ್ಚನಾ ಕಾಮತ್. ಹಾಗಾಗಿ ಅವರು ಬಹು ಅಂಗಾಂಗ ವೈಫಲ್ಯದಿಂದ ಸಾವನ್ನಪ್ಪಿದ್ದಾರೆ. ಇನ್ನು ತನ್ನ ತಾಯಿಯ ತಂಗಿಗೆ ಲಿವರ್ ದಾನ ಮಾಡೋದಕ್ಕೆ ಹೋಗಿ ತನ್ನ ಅತ್ತಿಗೆ ಅರ್ಚನಾ ಕಾಮತ್ ಅವರು ಸಾವನ್ನಪ್ಪಿದ್ದಾರೆ ಅಂತ ನೋವಿನಿಂದ ಪ್ರತೀಕ್ಷಾ ಹೇಳ್ಕೊಂಡಿದ್ದಾರೆ. ಒಂಬತ್ತು ವರ್ಷಗಳ ಹಿಂದೆ ನನ್ನ ಅಣ್ಣ ಅಂದ್ರೆ ಮಂಗಳೂರಿನ ಖ್ಯಾತ ಲೆಕ್ಕ ಪರಿಶೋಧಕರಾದ ಚೇತನ್ ಕಾಮತ್ ಅವರನ್ನ ಅರ್ಚನಾ ಕಾಮತ್ ವಿವಾಹವಾಗಿದ್ರು. ಅವರು ನಮ್ಮ ಮನೆಗೆ ಬರ್ತಾ ಇದ್ದಂತೆ ನಮ್ಮೆಲ್ಲರ ಬದುಕಿನಲ್ಲಿ ಒಳ್ಳೆಯ ಬೆಳವಣಿಗೆಗಳಾಯ್ತು. ಅವರು ನಮ್ಮ ಬದುಕಿಗೆ ತಂಗಾಳಿಯಂತೆ ಬಂದ್ರು. ಅವರು ಬಂದ ಬಳಿಕ ನಮ್ಮ ಕುಟುಂಬವೇ ಬದಲಾಗಿ ಹೋಯ್ತು ಅಂತ ಪ್ರತೀಕ್ಷಾ ಹೇಳ್ಕೊಂಡಿದ್ದಾರೆ. ಮದುವೆಯಾಗಿ ಐದು ವರ್ಷದ ಬಳಿಕ ಅತ್ತಿಗೆಗೆ ಗಂಡು ಮಗು ಆಗತ್ತೆ. ಆ ಮಗುವಿನ ಹೆಸರು ಕ್ಷಿತಿಜ್. ಈ ವರ್ಷ ಆ ಕ್ಷಿತಿಜ್ಗೆ ನಾಲ್ಕು ವರ್ಷ ಆಗತ್ತೆ. ಕೆಲವು ತಿಂಗಳ ಹಿಂದೆಯಷ್ಟೇ ನಮ್ಮ ತಾಯಿಯ ತಂಗಿಯ ಆರೋಗ್ಯ ತುಂಬಾನೇ ಹದಗೆಟ್ಟಿತ್ತು. ಅವರಿಗೆ ತುರ್ತಾಗಿ ಲಿವರ್ ಕಸಿ ಮಾಡಲೇಬೇಕಾಗಿತ್ತು. ನಮ್ಮ ತಾಯಿಯ ತಂಗಿ ಕೂಡ ಅರ್ಚನಾ ಅವರೊಂದಿಗೆ ಬಹಳ ಆತ್ಮೀಯರಾಗಿದ್ರು. ಅವ್ರ ನಡುವೆ ಉತ್ತಮವಾದಂತಹ ಬಾಂಧವ್ಯ ಇದೆ. ಅತ್ತಿಗೆ ತಮ್ಮ ತಾಯಿಯಂತೆ ಅವರನ್ನ ಕಾಣ್ತಾ ಇದ್ರು. ಅಷ್ಟೊಂದು ಒಳ್ಳೆಯ ರೀತಿಯ ಬಾಂಧವ್ಯ ಇಬ್ಬರ ನಡುವೆ ಇತ್ತು. ಇನ್ನು ಅವರಿಗೆ ಲಿವರ್ ಕಸಿಯನ್ನ ಮಾಡೋದಕ್ಕೆ ಯಾರ ರಕ್ತ ಕೂಡ ಮ್ಯಾಚ್ ಆಗ್ತಾ ಇರಲಿಲ್ಲ. ಈ ಸಂದರ್ಭದಲ್ಲಿ ನಮ್ಮ ಅತ್ತಿಗೆಯ ರಕ್ತ ಮ್ಯಾಚ್ ಆಯಿತು. ಹಾಗಾಗಿ ಅತ್ತಿಗೆ ತಾನೇ ಲಿವರ್ ನೀಡ್ತೀನಿ ಅಂತ ನಿರ್ಧರಿಸಿದ್ರು. ಹದಿನೈದು ದಿನಗಳ ಹಿಂದೆ ಅತ್ತಿಗೆ ತಮ್ಮ ಲಿವರ್ನ ಶೇಕಡ ಅರವತ್ತರಷ್ಟನ್ನ ದಾನ ಮಾಡಿದ್ರು. ಅದಾದ ನಂತರ ನಮ್ಗೆಲ್ರಿಗೂ ಕೂಡ ದೊಡ್ಡ ಆಘಾತವೇ ಎದುರಾಯಿತು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಒಂದು ದಿನದ ಬಳಿಕ ಅತ್ತಿಗೆಗೆ ಏನೂ ಕೂಡ ತಿನ್ನೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅವ್ರಿಗೆ ಮಾತನಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಅವರಲ್ಲಿದ್ದ ಶೇಕಡ ನಲವತ್ತರಷ್ಟು ಲಿವರ್ ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿತ್ತು. ಬಹು ಅಂಗಾಂಗ ವೈಫಲ್ಯದಿಂದಾಗಿ ಅವರು ಕೊನೆಗೆ ಸಾವನ್ನಪ್ಪಿದ್ರು. ಆದ್ರೆ ತಾಯಿಯ ತಂಗಿಗೆ ಇದು ಇನ್ನೂ ಕೂಡ ಗೊತ್ತಿಲ್ಲ. ಅತ್ತಿಗೆಯ ಸಾವಿನ ಬಗ್ಗೆ ಅವರಿಗೆ ನಾವಿನ್ನೂ ಕೂಡ ಯಾವುದೇ ಮಾಹಿತಿಯನ್ನ ತಿಳಿಸಿಲ್ಲ. ಅಣ್ಣ ಹಾಗೂ ನನ್ನ ಅಣ್ಣನ ಮಗ ಕ್ಷಿತಿಜನ ನಮಗೆ ಸಮಾಧಾನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಅತ್ತಿಗೆಗೆ ಕೇವಲ ಮೂವತ್ಮೂರು ವರ್ಷ ವಯಸ್ಸು. ನಿಜಕ್ಕೂ ಆಕೆ ದೇವತೆ. ಒಬ್ಬರನ್ನ ಉಳಿಸೋದಕ್ಕಾಗಿ ಆಕೆ ತಮ್ಮ ಅಮೂಲ್ಯವಾದ ಜೀವವನ್ನೇ ತ್ಯಾಗ ಮಾಡಿದ್ದಾರೆ. ಹೀಗಂತ Official People of India Instagram ಪೇಜ್ಗೆ ಪ್ರತೀಕ್ಷಾ ಕಾಮತ್ ಅವರು ತಿಳಿಸಿದ್ದಾರೆ. ಬಾಳಿಗೊಂದು ಅರ್ಥಪೂರ್ಣವಾದಂತಹ ನಿಯಮ ಇರಬೇಕು ಅನ್ನುತ್ತಾ ಸದಾ ಎಲ್ಲರಿಗೂ ಪ್ರೇರಣೆಯಾಗಿದ್ರು ಅರ್ಚನಾ ಕಾಮತ್ ಅವರು. ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ರು. ಸದಾ ಇನ್ನೊಬ್ಬರ ಮುಖದಲ್ಲಿ ನಗುವನ್ನ ಬಯಸ್ತಾ ಇದ್ರು ಅರ್ಚನಾ ಕಾಮತ್. ಆದ್ರೆ ಇನ್ನೊಂದು ಜೀವವನ್ನ ಉಳಿಸುವ ಸಂದರ್ಭದಲ್ಲಿ ಅವರೇ ಉಸಿರು ನಿಲ್ಲಿಸಿರೋದು ನಿಜಕ್ಕೂ ನೋವಿನ ಸಂಗತಿ. ಯಾಕೆ ಇಂಥ ನಿರ್ಧಾರವನ್ನ ತೆಗೆದುಕೊಂಡ್ರು ಅನ್ನೋ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಕೂಡ ಅವ್ರು ಹೇಳಿದ್ದಾರೆ. ಲಿವರ್ ಕಸಿ ಮಾಡುವಂತಹ ಸಂದರ್ಭದಲ್ಲಿ ಅವ್ರ ಹತ್ರ ಬೇಡ ಅಂತ ನಾವು ಮನವಿಯನ್ನ ಕೂಡ ಮಾಡ್ಕೊಂಡಿದ್ವಿ. ಆದ್ರೆ ಅತ್ತಿಗೆ ಒಪ್ಪಿರ್ಲಿಲ್ಲ. ಅವರೇ ನಾನು ಕೊಡ್ತೀನಿ ಅಂತ ಮುಂದೆ ಬಂದಿದ್ರು. ನಾವು ಕೂಡ ಅವರಿಗೆ ನೀವು ಇಂಥ ನಿರ್ಧಾರ ತೆಗೆದುಕೊಳ್ಳೋದು ಬೇಡ ಅಂತ ಒಂದಷ್ಟು ಬುದ್ಧಿ ಮಾತನ್ನ ಕೂಡ ಹೇಳಿದ್ವಿ. ಆದ್ರೆ ಅತ್ತಿಗೆ ಇಲ್ಲ, ನನ್ನಿಂದ ಅವ್ರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಮಾಡಿದ್ರು ಅಂತ ಪ್ರತೀಕ್ಷಾ ಹೇಳ್ಕೊಂಡಿದ್ದಾರೆ. ಇದೀಗ ಇನ್ನೊಂದು ಜೀವವನ್ನ ಉಳಿಸೋದಕ್ಕೆ ಹೋದಂತಹ ಅರ್ಚನಾ ಕಾಮತ್ ಕೇವಲ ನೆನಪಾಗಿ ಉಳಿದಿದ್ದಾರೆ. ಅಮ್ಮನನ್ನ ಕಳೆದುಕೊಂಡಂತಹ ಪುಟ್ಟ ನಾಲ್ಕು ವರ್ಷದ ಮಗು ಅನಾಥವಾಗಿದೆ. ಪತ್ನಿಯನ್ನ ಕಳೆದುಕೊಂಡಂತಹ ಚೇತನ್ ಕಾಮತ್ ಅವರ ಸ್ಥಿತಿ ಹೇಳತೀರದಾಗಿದೆ. ಇಡೀ ಕುಟುಂಬ ಇದೀಗ ನೋವಿನಲ್ಲಿ ದಿನ ದೂಡ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಆಕೆ ಲಿವರ್ ಕೊಟ್ಟು ನನ್ನ ಜೀವ ಉಳೀತು, ಆದ್ರೆ ಆಕೆ ಹೊರಟು ಹೋದ್ಲು ಅನ್ನೋ ನೋವನ್ನ ಆ ಮಹಿಳೆ ಹೇಗೆ ಸಹಿಸ್ಕೊಳ್ತಾರೆ ಅನ್ನೋದನ್ನ ಯಾರಿಗೂ ಕೂಡ ಊಹೆ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಆಕೆಗೆ ಯಾವ ರೀತಿ ಅರ್ಚನಾ ಕಾಮತ್ ಇಲ್ಲ ಅನ್ನೋದನ್ನ ತಿಳಿಸೋದು ಅಂತ ಮನೆಯವರೆಲ್ಲರೂ ಕೂಡ ಇದೀಗ ಕಂಗಾಲಾಗಿದ್ದಾರೆ. ಸದ್ಯಕ್ಕೆ ಎಲ್ಲರ ಪ್ರಾರ್ಥನೆ ಒಂದೇ, ಆ ಕುಟುಂಬಕ್ಕೆ ದೇವರು ಈ ಒಂದು ದುಃಖವನ್ನ ಸಹಿಸುವಂತಹ ಶಕ್ತಿ ಕೊಡ್ಲಿ ಅಂತ.